ಮಾಡ್ತಕ್ಕಂಥ ರಾಜ್ಯಾಧ್ಯಕ್ಷರ ಏನೇನು ನಮ್ಮ ಕೆಲಸ ಕೊಟ್ಟಿದ್ದಾರೆ ಅವೆಲ್ಲ ಕೆಲಸಗಳು ಇವತ್ತು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಅದೇ ಅನೇಕ ಕೆಲಸಗಳು ಕೂಡ ನಾವು ಮಾಡ್ತಾ ಇದ್ದೀವಿ. ಅದ್ರ ಮಧ್ಯದಲ್ಲೂ ಕೂಡ ಕೆಲವು ಜನ, ಕೆಲವು ಪಕ್ಷದ ಹಿರಿಯರಾದಂಥವ್ರು ಬೇರೆ ಬೇರೆ ವಿಷಯಗಳಲ್ಲಿ ರಾಜ್ಯದಲ್ಲಿ ಜನರಿಗೆ ಹಾದಿ ತಪ್ಪಿಸ್ತಕ್ಕಂಥ ಕೆಲಸಗಳು ಕೂಡ ನಡೀತಾ ಇದೆ. ಆದರೆ ಇವತ್ತು ರಾಜ್ಯಾಧ್ಯಕ್ಷರು ಆಗಿದ ಮೇಲೆ ನಾವು ಇವತ್ತು ರಾಜ್ಯದಲ್ಲಿ ಪಾರ್ಟಿ ಕೆಲಸಗಳು ಏನೇನು ಕೊಡ್ತಾರ ಎಲ್ಲರೂ ಕೂಡ ನಾವು ಒಗ್ಗಟ್ಟಾಗಿ ಇವತ್ತು ಕೆಲಸ ಮಾಡ್ತಕ್ಕಂಥ ಕೆಲಸ ಎಲ್ಲ ಶಾಸಕರು ಎಲ್ಲಾನು ಹಿರಿಯರು ಕೂಡ ಕೆಲಸಗಳು ಮಾಡ್ತಾ ಇದ್ದೀವಿ. ಅದ್ರ ಮಧ್ಯದಲ್ಲೂ ಕೂಡ ಕೆಲವು ಜನ ಏನೇನು ರೀತಿಯಲ್ಲಿ ಮಾತಾಡ್ತಾ ಇರೋದು ಕೂಡ ಗಮನಕ್ಕೆ ಬಂದಿದೆ. ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತು ನಮ್ಮ ಕರ್ನಾಟಕ ಉಸ್ತುವಾರಿ ಹೇಳಿದಂಥ ರಾಧಾಮೋಹನ್ ದಾಸ್ ಅಗರ್ವಾಲ್ಜಿ ಅವರಿಗೆ ನಾವೆಲ್ಲನೂ ಕೂಡ ಸಹ ವಿಸ್ತಾರವಾಗಿ ಎಲ್ಲ ಶಾಸಕರು ಹೇಳ್ತಕ್ಕಂಥ ಕೆಲಸ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅದು ಎಲ್ಲನೂ ಕೂಡ ಸರಿಪಡಿಸಿ ಇವತ್ತು ಈ ರಾಜ್ಯದಲ್ಲಿ ಅನೇಕ ಇವತ್ತು ಸರ್ಕಾರಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅನೇಕ ಹಗರಣಗಳು, ಇವತ್ತು ಒಂದು ಕೆಲಸಗಳು ಆಗ್ತಾ ಇಲ್ಲ. ಇವತ್ತು ಜನರ ರೋಡ್ ಮೇಲೆ ಓಡಾಡಕ್ ಆಗ್ತಾ ಇಲ್ಲ. ಹಗಲು ದರೋಡೆಗಳು ನಡೀತಾ ಇದೆ, ರಾತ್ರಿ ದರೋಡೆಗಳು ನಡೀತಾ ಇದೆ ಮತ್ತು ರಸ್ತೆಗಳೆಲ್ಲ ಕೆಟ್ಟು ಹೋಗಿದೆ, ಒಂದು ಬುಟ್ಟಿ ಮಣ್ಣು ಕೂಡ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಆ ರೀತಿ ಸರ್ಕಾರ ಬಂದ ಮೇಲೆ ಅನೇಕ ಹಗರಣಗಳು ಕೂಡ ನಾವು ನೋಡ್ತಾ ಇದ್ದೀವಿ. ಅದ್ರ ಮಧ್ಯದಲ್ಲೂ ಕೂಡ ಇವತ್ತು ಪಕ್ಷದಲ್ಲೇ ಇದ್ದು ಇವತ್ತು ಈ ರೀತಿ ಪಕ್ಷದಲ್ಲಿ ಮಾತಾಡ್ತಕ್ಕಂಥ ಸರಿ ಇಲ್ಲ. ಇದು ಆದಷ್ಟು ಬೇಗನೆ ನೀವು ಎಲ್ಲರೂ ಕೂಡ ಬಗೆಹರಿಸಬೇಕು ಹೈಕಮಾಂಡ್ ಅಂತಕ್ಕಂಥ ಕೂಡ ನಮ್ಮೆಲ್ಲರೂ ಶಾಸಕರ ಅಭಿಪ್ರಾಯ ಇತ್ತು. ಇವತ್ತು ನಮ್ಮ ರಾಧಾಮೋಹನ್ ಅಗರ್ವಾಲ್ಜಿ ಅವರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದೆ. ಮುಂದಿನ ದಿನಗಳಲ್ಲಿ ನಾವು ಸರಿಪಡಿಸ್ತೀವಿ ಅಂತಕ್ಕಂಥ ಕೂಡ ಅವ್ರು ಇವತ್ತು ನಮ್ಮ ಜೊತೆ ಮಾತಾಡಿ ಹೇಳಿದ್ದಾರೆ. ರಾಜ್ಯಾಧ್ಯಕ್ಷರು ಈಗ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೆ, ಈಗ ಇದ್ದಂತ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದೀವಿ, ಒಳ್ಳೆ ಸಂಘಟನೆ ನಡೀತಾ ಇದೆ. ಅವ್ರ ನೇತೃತ್ವ 19 ಎಂಪಿಗಳು ಗೆದ್ದಿದ್ದೀವಿ. ಇವತ್ತ ಸದಸ್ಯತ್ವ ಅಭಿಯಾನದಲ್ಲಿ ಕೂಡ ಅನೇಕ ಹೆಚ್ಚು ಇಡೀ ದೇಶದಲ್ಲಿ 4ನೇ 5ನೇ ಸ್ಥಾನ ನಮ್ಮ ಕರ್ನಾಟಕ ಇದೆ. ಇವತ್ತೆಲ್ಲ ಕೂಡ ಒಳ್ಳೆಯ ಕೆಲಸ ಅವ್ರ ನೇತೃತ್ವದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ರಾಜ್ಯಾಧ್ಯಕ್ಷರ ಬದಲಾವಣೆ ಪ್ರಶ್ನೆ ಇಲ್ಲ. ಹೈಕಮಾಂಡ್ ಏನ್ ತೀರ್ಮಾನ.